Guarantee guarantee guarantee, ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತೀಕ್. ಅಮೆರಿಕ ಸರ್ವನಾಶದ ಭವಿಷ್ಯ ನುಡಿದ ಪ್ರವಾದಿ ಡಂಡಲ್ ಬ್ರಿಗ್ಸ್, ಸ್ವಯಂ ಘೋಷಿತ ಕ್ರೈಸ್ತ ಪ್ರವಾದಿಯವರು. ತನ್ನನ್ನು ತಾನು ಪ್ರವಾದಿ ಎಂದು ಕರೆದುಕೊಳ್ಳೋ ಈತ ತನ್ನದೇ ಒಂದು ಯೂಟ್ಯೂಬ್ ಚಾನೆಲ್ ನಡೆಸ್ತಾನೆ. ಅಲ್ಲಿ ಈತ ಭವಿಷ್ಯ ನುಡಿದಿದ್ದಾನೆ. ಅಮೆರಿಕದ ಸ್ವಯಂ ಘೋಷಿತ ಕ್ರೈಸ್ತ ಪ್ರವಾದಿ, ಓಕ್ಲಹಾಮ್ದಲ್ಲಿ ವಾಸಿಸುತ್ತಿರುವ ಪ್ರವಾದಿ ಟ್ರಂಪ್ ಹತ್ಯಾಯತ್ನದ ಬಗ್ಗೆ ಭವಿಷ್ಯ ಹೇಳಿದ್ದ. ಕಿವಿ ತೂತಾಗುವಂತೆ ಬುಲೆಟ್ ಸಿಡಿಯುತ್ತದೆ ಎಂದಿದ್ದ. ಬ್ರಿಗ್ಸ್ ಹೇಳ್ತಿದ್ದಂತೆಯೇ ಟ್ರಂಪ್ ಕಿವಿ ಬಳಿ ಬುಲೆಟ್ ಹಾದು ಹೋಗಿತ್ತು. ಎಸ್ ವೀಕ್ಷಕರೇ, 2024ರ ಮಾರ್ಚ್ ತಿಂಗಳಲ್ಲಿ donald trump ಹತ್ಯಾಯತ್ನ ನಡೆಯಲಿದೆ ಎಂದು ಹೇಳಿದ್ದ. ವಿಚಿತ್ರ ಅಂದ್ರೆ ಡೆಲ್ ಬಿಗ್ಸ್ ಹೇಳ್ತಿದ್ದಂತೆಯೇ ಬುಲೆಟ್ ಟ್ರಂಪ್ ಕಿವಿಯನ್ನ ಸೀಳಿತ್ತು. ಅದೃಷ್ಟವಶಾತ್ ಟ್ರಂಪ್ ಪ್ರಾಣಾಪಾಯದಿಂದ ಪಾರಾಗಿದ್ರು. ಪೆನ್ಸಿಲ್ವೇನಿಯಾದ ಬಟ್ಲರ್ ಕೌಂಟಿ ಎಲೆಕ್ಷನ್ ಪ್ರಚಾರ ಮಾಡುವಾಗ ಮರ್ಡರ್ ಅಟೆಂಪ್ಟ್ ನಡೆದಿತ್ತು. ಈ ಘಟನೆಯ ನಂತರ ಡೆಲ್ ಬಿಗ್ಸ್ ಪ್ರಖ್ಯಾತಿಗೆ ಬಂದಿದ್ದ. ಈಗ ಅದೇ ಡೆಲ್ ಬಿಗ್ಸ್ ಅಮೆರಿಕಾದಲ್ಲಿ ಭೂಕಂಪ ಸಂಭವಿಸುತ್ತೆ ಅಂತ ಹೇಳಿದ್ದಾನೆ. ಅದರ ತೀವ್ರತೆ ರಿಕ್ಟರ್ ಮಾಪಕದಲ್ಲಿ 10ರಷ್ಟು ದಾಖಲಾಗುತ್ತೆ ಅಂತ ಹೇಳಿದ್ದಾನೆ. ವಿಶೇಷ ಅಂದ್ರೆ ಈತ ತನ್ನ ಕಣ್ಣಿಗೆ ದೇವರು ಎಲ್ಲವನ್ನು ತೋರಿಸ್ತಾನೆ, ಜೀಸಸ್ ತೋರಿಸಿದ್ದನ್ನಷ್ಟೇ ನಾನು ಹೇಳ್ತೀನಿ ಅಂತ ಹೇಳ್ಕೋತಾನೆ. ಡೆಲ್ ಬಿಗ್ಸ್ ಪ್ರಕಾರ ಅಮೆರಿಕಾದ ನ್ಯೂ ಮ್ಯಾಡ್ರಿಡ್ ಭೂಕಂಪ ಕೇಂದ್ರವಾಗಿರುತ್ತೆ. ಅಲ್ಲಿ ರಿಕ್ಟರ್ ಮಾಪಕದಲ್ಲಿ 10ರಷ್ಟು ತೀವ್ರತೆಯ ಭೂಕಂಪ ಸಂಭವಿಸುತ್ತೆ. ಅದಾದ ಮೇಲೆ ಆಗೋ ಭೂಕಂಪಗಳಿವೆಯಲ್ಲ, ಅಂದ್ರೆ ಆಫ್ಟರ್ ಶಾಕ್ಸ್, ಅವನ್ನ ಕನ್ನಡದಲ್ಲಿ ಪಶ್ಚಾತ್ತ ಕಂಪನಗಳು ಅಂತ ಕರಿತೇವೆ. ಆ ಪಶ್ಚಾತ್ತ ಕಂಪನಗಳು ರಿಕ್ಟರ್ ಮಾಪಕದಲ್ಲಿ 6.5ರಷ್ಟಿರುವಂತೆ. ಟೆಕ್ಸಾರ್ಕಾಮ್, ಮಿಸ್ಸೌರಿ, ಆರ್ಕಾನಾಸ್, ಕೆಂಟೂಕಿ, ಟೆಕ್ಸಾಸ್ನಿಂದ ಓಕ್ಲಾಹಾಮ್ದವರೆಗೆ ಭೂಕಂಪಗಳು ಸಂಭವಿಸ್ತವಂತೆ. ಡೆಲ್ ಬಿಗ್ಸ್ ಹೊಸ ಭವಿಷ್ಯ ಏನು? ಅಮೆರಿಕದಲ್ಲಿ ಭಯಾನಕ ಭೂಕಂಪದ ಭವಿಷ್ಯ ರಿಕ್ಟರ್ ಮಾಪಕದಲ್ಲಿ 10ರಷ್ಟು ತೀವ್ರತೆ ಭೂಕಂಪವಂತೆ. 1800+ ಜನ ಭೂಕಂಪದ ಅವಶೇಷದಲ್ಲಿ ಸಿಲುಕಿದ್ರಂತೆ. ತನ್ನ ಕಣ್ಣಿಗೆ ಕಂಡಿದ್ದು ನಿಜವಾಗುತ್ತದೆ ಎನ್ನುವ ಡೆಲ್ ಬ್ರಿಗ್ಸ್. ವಿಜ್ಞಾನಿಗಳು ಹೇಳೋದೇನು? ಭೂಮಿಯ ಯಾವುದೇ ಭಾಗದಲ್ಲಿ 10ರಷ್ಟು ತೀವ್ರತೆ ಭೂಕಂಪ ಅಸಾಧ್ಯ.
1800ಕ್ಕೂ ಹೆಚ್ಚು ಜನ ಭೂಕಂಪದ ಅವಶೇಷಗಳಲ್ಲಿ ಸಿಕ್ಕು ಸಾಯೋದನ್ನ, ಒದ್ದಾಡೋದನ್ನ ಡೆಲ್ ಬಿಗ್ಸ್ ಕಣ್ಣಾರೆ ಕಂಡಿದ್ದಾನಂತೆ. ಆ ಭೂಕಂಪ ಯಾವಾಗ ಅನ್ನೋದರ ಡೇಟ್ ಮಾತ್ರ ಹೇಳೋದಿಲ್ಲ. ಅಮೆರಿಕಾದಲ್ಲಿ ಬೇಸಿಗೆ ಕಾಲ ಇರುವಾಗ ಆಗುತ್ತೆ ಅಂತಾನೆ. ಅಮೆರಿಕಾದಲ್ಲಿ ವಸಂತ ಕಾಲ ಅಂದ್ರೆ ಮಾರ್ಚ್, ಏಪ್ರಿಲ್ ಮತ್ತು ಮೇ ತಿಂಗಳು. ಆ 3 ತಿಂಗಳಲ್ಲಿ ಯಾವಾಗ ಅನ್ನೋದನ್ನ ಕಂಡು ಹಿಡಿಬೇಕು. ಇನ್ನು ಇದನ್ನ ಅಮೆರಿಕಾದ United States Geological Survey bullshit ಅಂತ ಹೇಳಿದೆ. ಯುನೈಟೆಡ್ ಸ್ಟೇಟ್ಸ್ ಜಿಯಾಲಜಿಕಲ್ ಸರ್ವೆ ಪ್ರಕಾರ ಅಮೆರಿಕಾದಲ್ಲಷ್ಟೇ ಅಲ್ಲ, ಭೂಮಿಯ ಯಾವುದೇ ಭಾಗದಲ್ಲಿ ರಿಕ್ಟರ್ ಮಾಪಕದಲ್ಲಿ 10ರಷ್ಟು ತೀವ್ರತೆಯ ಭೂಕಂಪ ಸಂಭವಿಸೋದಿಲ್ಲ. ಇತಿಹಾಸದಲ್ಲಿ ಮೇ 22, 1960ರಂದು ಚಿಲಿಯಲ್ಲಿ ಸುಮಾರು 1000 ಮೈಲುಗಳಷ್ಟು ಉದ್ದದ ಪ್ರದೇಶದಲ್ಲಿ 9.5ರಷ್ಟು ತೀವ್ರತೆಯ ಭೂಕಂಪನ ಸಂಭವಿಸಿತ್ತು. ಅದು ಜಗತ್ತು ಈವರೆಗೆ ಕಂಡ ಅತಿ ಭಯಾನಕ ಭೂಕಂಪ. ಅದಾದ ಮೇಲೆ 7ರಷ್ಟು ತೀವ್ರತೆಯ ಭೂಕಂಪಗಳು ಜಪಾನ್ ಸುತ್ತಮುತ್ತ ಆಗಿವೆ. ಅದು ಬಿಟ್ಟರೆ ಸಮುದ್ರದ ಒಳಗೆ 6ರಷ್ಟು ತೀವ್ರತೆಯ ಭೂಕಂಪಗಳಾಗಿವೆ. ಒಟ್ಟಿನಲ್ಲಿ ಮಾರ್ಚ್, ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಅಮೆರಿಕಾದಲ್ಲಿ ಈತ ಹೇಳಿದ್ದ ತೀವ್ರತೆಯ ಭೂಕಂಪ ಆದ್ರೆ, ಅಥವಾ ಈತ ಹೇಳಿರೋ ಭೂಕಂಪದ ಭವಿಷ್ಯಕ್ಕೆ ಹತ್ತಿರದ ತೀವ್ರತೆ ಇರೋ ಭೂಕಂಪ ಆದ್ರೆ ಈತ ಹೇಳೋದು ಸತ್ಯ ಅನಿಸ್ಕೊಳ್ಳುತ್ತೆ, ವಿಜ್ಞಾನ ಸುಳ್ಳಾಗುತ್ತೆ. ವಿಜ್ಞಾನವೇ ಗೆಲ್ಲಲೆ, ಅಂತ ಭೂಕಂಪ ಸಂಭವಿಸೋದೇ ಬೇಡ ಅನ್ನೋದಷ್ಟೇ ನಮ್ಮ ಹಾರೈಕೆ.
ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಿನಲ್ಲಿ ಅವರು ನುಡಿದ ಭವಿಷ್ಯ ಸುಳ್ಳಾಗಲಿ, ವಿಜ್ಞಾನವೇ ಗೆಲ್ಲಲಿ, ಅಂತ ಭೂಕಂಪ ಸಂಭವಿಸೋದೇ ಬೇಡ ಅನ್ನೋದಷ್ಟೇ ನಮ್ಮ ಹಾರೈಕೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.